ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಮ್ಮ ಮನೇಲಿ aquarium ತಗೊಂಡಿತ್ತು, ಯಾವ ಥರ ಸೆಲೆಕ್ಟ್ ಮಾಡಿದ್ವಿ, ಅದನ್ನು ಯಾವ ಥರ ಅವರು ಸೆಟಪ್ ಮಾಡಿಕೊಟ್ರು ಅಂತ ನೋಡಿದ್ದೀರಾ. ಸೊ ಈಗ ನಾನು ಅಕ್ವೇರಿಯಮಲ್ಲಿ ಯಾವ ಥರ ಫಿಲ್ ಮಾಡಿದ್ವಿ, ಏನೇನು ಹಾಕಿದ್ದೀವಿ ಅಂತ ತೋರಿಸ್ತೀವಿ. ಸೊ ಮೊದಲಿಗೆ ಈ ಒಂದು aquarium ಟ್ಯಾಂಕ್ ಏನಿದೆ ಅದರಲ್ಲಿ ನಾವು ಮಣ್ಣು ಆ್ಯಂಡ್ ಸೆಂಟ್ರಲ್ಲಿ ಒಂದು ಬುದ್ಧ ಕೂರಿಸಿದ್ದೀವಿ. ಅದ್ರ ಕೆಳಗಡೆ ಒಂದು ಕಪ್ಪು ಕಲ್ಲು, ಅದರ ಸುತ್ತ ವೈಟ್ ಕಲರ್ ಈ ಥರ ಒಂದು ಮಾರ್ಬಲ್ಸ್ ಟೈಪಲ್ಲಿರೋ ಒಂದು ಸ್ಟೋನ್ಸು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅದ್ರ ಪಕ್ಕ ಈ ಥರ ಶಂಖ ಅಥವಾ ಕಪ್ಪೆ ಚಿಪ್ಪು ಏನಿದೆ ಅದನ್ನು ಈ ಥರ ಇಟ್ಟಿದ್ದೀವಿ. ಸೊ ಬಾಟಮಲ್ಲೆಲ್ಲ ಮರಳು ಈ ಥರ ಸೆಟ್ ಮಾಡಿರೋದು. ಆ್ಯಂಡ್ ಸೈಡಲ್ಲೆಲ್ಲ ಚಿಕ್ಕ ಚಿಕ್ಕದು ಕಪ್ಪೆ ಚಿಪ್ಪು ಇಡ್ತಾ ಇದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ ಯಾವ ಥರ ಒಂದು ಸೆಟಪ್ ಚೆನ್ನಾಗಾಗಿದೆ ಅಂತ. ತುಂಬಾ ಸಿಂಪಲ್ ಆದಂತಹ ಒಂದು ಇದು. ಆ್ಯಂಡ್ ಬ್ಯಾಕ್ ಸೈಡಲ್ಲೂ ಒಂದು ಶಂಖ ಇಡ್ತಾ ಇದ್ದೀವಿ. ಸೊ ಒಳಗಡೆ ಸಮುದ್ರದಲ್ಲಿ ಮಣ್ಣು, ಶಂಖ ಅಥವಾ ಕಪ್ಪೆ ಚಿಪ್ಪು ಏನೇನಿರುತ್ತೆ ಆ ಥರ ಒಂದು ಸೆಟಪ್ ಮಾಡ್ತಿರೋದು. ಸೆಂಟ್ರಲ್ ಮಾತ್ರ ಒಂದು ಸ್ಮಾಲ್ ಬುದ್ಧ ಸ್ಟ್ಯಾಚು ಈ ಥರ ಇಟ್ಟಿರೋದು. ಸೊ ಸೊ ತುಂಬಾ ಎಲಿಗೆಂಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಮೀನು ನಾವು ತಗೊಂಬಂದಾಗ ಈ ಥರ ಕೊಟ್ಟಿದ್ರು ಕವರಲ್ಲಿ, ಕಲರ್ ಕಲರ್ ಮೀನು ಏನಿತ್ತು ಈ ರೀತಿಯಾಗಿ ಹಾಕಿ ಕೊಟ್ಟಿದ್ರು. ಸೊ ಅದನ್ನು ಈಗ ಟ್ರಾನ್ಸ್ಫರ್ ಮಾಡ್ತಾಯಿದ್ವಿ ಫಿಶ್ ಟ್ಯಾಂಕ್ಗೆ. ಸೊ ತುಂಬಾ ವೆರೈಟಿ ಆಫ್ ಫಿಶಸ್ ಅಥವಾ ಕಲರ್ ನೀವು ನೋಡಿದ್ರೆ ವೆರೈಟಿ ಆಫ್ ಕಲರ್ಸು. ಸೊ ಡೆಲಿಕೇಟಾಗಿ ಹ್ಯಾಂಡಲ್ ಮಾಡಬೇಕು ಫಿಶ್ಶು, ಅಲ್ಲಿಂದ ಇಲ್ಲಿಗೆ ಎಗರ್ಬಿಡುತ್ತೆ. ಸಿನ್ಸ್ ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತಲ್ವ, ಅದಕ್ಕೆ ಆ ಮೂಮೆಂಟಲ್ಲಿ ಅದು ಎಗರ್ಬಿಡುತ್ತೆ. ಸೊ ನೀಟಾಗಿ ನೋಡಿಕೊಂಡು ಡೆಲಿಕೇಟಾಗಿ ಹ್ಯಾಂಡಲ್ ಮಾಡಬೇಕು. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ಇಲ್ಲಿ ನಾವು ಒಂದು ಫಿಲ್ಟರ್ ಫಿಕ್ಸ್ ಮಾಡ್ತಾ ಇದ್ದೀವಿ, ಆಕ್ಸಿಜನ್ ನೀಟಾಗಿ ಪಾಸ್ ಆಗಲಿ ಅಂತ. ಸೊ ನೋಡ್ತಾ ಇದ್ದೀರಲ್ಲ. ಆ್ಯಂಡ್ ಆಲ್ಸೋ ಮಿಕ್ಕಿದ ಫಿಶಸ್ಸು ಅಷ್ಟೇ ನಾವು ಅದ್ರೊಳಗಡೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. Different different kinds of fishes ಇರುತ್ತೆ, ನೋಡ್ಕೊಂಡು ಬಿಡ್ಬೇಕು. ಕೆಲವೊಂದು ಫಿಕ್ಸ್ ಫಿಶಸ್ಗೆ ಕೆಲವೊಂದು ಫಿಶಸ್ ಆಗಲ್ಲ. ಸೊ ನೋಡಿಕೊಂಡು according to that you have to keep in mind. So ಇಷ್ಟು ಡಿಫ್ರೆಂಟಾಗಿ ಸೆಟಪ್ ಮಾಡ್ಬೋದು. ಯೂನಿಕ್ ಯೂನಿಕ್ ಆಗಿ ನೀವು ಡಿಫ್ರೆಂಟ್ ಕೈಂಡ್ಸ್ ಆಫ್ ರಾಕ್ಸ್ ಒಳಗಡೆ ಇಡೋದು, ಸ್ಟೆಮ್ಸ್ ಇಡೋದು, ಅಥವಾ ಚಿಕ್ಕ ಚಿಕ್ಕ ಗಿಡ ಇಡೋದು, ಡಿಫ್ರೆಂಟ್ ಕೈಂಡ್ಸಿಗೆ you can think and do. So ಈ ಥರ ಡಿಫ್ರೆಂಟ್ ಪ್ಯಾಟ್ರನ್ಸಲ್ಲಿ ನೀವು ಮಾಡ್ಬೋದು. ಆ್ಯಂಡ್ ತುಂಬ ಮೇಂಟೆನೆನ್ಸ್ ಕಷ್ಟ, you have to clean. And ಕೆಲವೊಂದು ಸತಿ ಸತ್ತೋಗ್ಬಿಡುತ್ತೆ, you have to keep it in that mind. ನೋಡ್ಕೋತಾ ಇರಬೇಕು, ಒಂದನ್ನ ಇನ್ನೊಂದು ತಿಂದುಬಿಡುತ್ತೆ. ಬೆಟಾ ಫಿಶ್ ಎಲ್ಲ ನಾರ್ಮಲಾಗಿ ಇಟ್ಟರಂತೂ ಕೆಲವೊಂದು ದೊಡ್ಡದು ಕೆಲವೊಂದು ಚಿಕ್ಕದಂತ ತಿಂದುಬಿಡುತ್ತೆ. ಎಲ್ಲ ನೀವು ನೋಡಿಕೊಂಡು ಅಕಾರ್ಡಿಂಗ್ ಟು that ಮಾಡಬೇಕು. ಸೊ ನೋಡ್ತಾ ಇದ್ದೀರಾ ಕಂಪ್ಲೀಟ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ಬುದ್ಧ ಸುತ್ತ ಕಲ್ಲು ಮರಳು ಎಲ್ಲ ಹಾಕಿ ಸುತ್ತ ಎಲ್ಲ ಫಿಶಸ್ ಹಿಂಗೆ ಓಡಾಡ್ತಾ ಇದ್ರೆ ದೃಷ್ಟಿ ನಮ್ಗಾಗೋದೆಲ್ಲ ಅದಕ್ಕೆ ಆಗ್ಬಿಡುತ್ತೆ. ಸೊ ಒಳ್ಳೇದು ಅಂತ ಹೇಳ್ತಾರೆ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಚಾನಲ್ಗೂ ಸಬ್ಸ್ಕ್ರೈಬರ್ ಸಿಗಲಿ ಅಂತ ಒಳ್ಳೇದು ಬಯಸ್ತೀನಿ. ಸೊ ನಮ್ಮ ಚಾನಲ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ವೀಕ್ಷಕರೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಮುಂದಿನ ಒಂದು ವಿಡಿಯೋದಲ್ಲಿ ಡಿಫ್ರೆಂಟ್ ಕೈಂಡ್ಸ್ ಆಫ್ ವಿಡಿಯೋ ಅಥವಾ ನಾ ಫುಡ್ ರಿಲೇಟೆಡ್ ಆಗಿರ್ಬೋದು, ಎನಿಥಿಂಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಸೊ ಹೇಳ್ದಾಗೆ ಈ ವಿಡಿಯೋ ಇಷ್ಟ ಆಗಿದೆ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.